ನೇರವಾಗಿ ಹೇಳ್ತೀವಿ, ಅನಗತ್ಯವಾಗಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೆಲವರು ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಈ ಗೊಂದಲಗಳಿಗೆ ತೆರೆ ಎಳಿಬೇಕು. ಮತ್ತು ಇವತ್ತೇನಾಗಿದೆ, ಸನ್ಮಾನ್ಯ ಯಡಿಯೂರಪ್ಪನವರು ಭಾರತೀಯ ಜನತಾ ಪಾರ್ಟಿಯನ್ನು ಈ ರಾಜ್ಯದಲ್ಲಿ ಕಟ್ಟಿ ಬೆಳೆಸಿ ಸೈ ಪಾದಯಾತ್ರೆಗಳು, ಸೈಕಲ್ ತುಳಿದು, ಸ್ಕೂಟರ್ ಓಡಿಸಿ, C K R four five car ಇವತ್ತಿಗೆ ನಂಬರ್ ನೆನಪಿದೆ ನನಗೆ, ಅಂಬಾಸಿಡರ್ ಕಾರು, ಅದರಲ್ಲಿ ಪ್ರವಾಸವನ್ನು ಮಾಡಿ ಅವ್ರ ಜೊತೆಗೆ ಅನಂತ್ ಕುಮಾರ್ ಇದ್ದರು, ಬಿ ಬಿ ಶಿವಪ್ಪನವರು ಇದ್ದರು, ಡಾಕ್ಟರ್ ತಂಗ ಇದ್ದರು, ವಿ ಎಸ್ ಆಚಾರ್ಯ ಇದ್ದರು, ರಾಮಚಂದ್ರಗೌಡರು ಇದ್ದರು, ಡಿ ಎಸ್ ಶಂಕರಮೂರ್ತಿಯವರಿದ್ದರು ಮತ್ತು ಮಲ್ಲಿಕಾರ್ಜುನವರು, ಬಿ ಬಿ ಶಿವಪ್ಪನವರು. ನಾವು ಡೆಪ್ಟಿ ಸ್ಪೀಕರ್ ಅವ್ರನ್ನೆಲ್ಲ ನೆನಪು ಮಾಡ್ಕೊಳ್ಬೇಕಾದ್ರೆ ಸಂಘ ಪರಿವಾರದಿಂದಲೇ ಪಕ್ಷವನ್ನು ಕಟ್ಟಿ ಬೆಳೆಸಿದ್ದ ಮಹಾನ್ ನಾಯಕರು ಕೆಲವರು ಇವತ್ತಿಲ್ಲ. ಈಶ್ವರಪ್ಪನವರು ಸಹ ಅಂದಿದ್ದರು, ಇವತ್ತು ನಮ್ಮ ಜೊತೆಗಿಲ್ಲ. ಆದರೆ ಯಾರು ಮಧ್ಯದಲ್ಲಿ ಮೊನ್ನೆ ಮೊನ್ನೆ ಬಂದು ಅನಗತ್ಯವಾಗಿ ಗೊಂದಲ ಸೃಷ್ಟಿ ಮಾಡ್ತಿದ್ದಾರೆ ಮತ್ತು ಸ್ವಯಂ ಘೋಷಿತ ನಾಯಕರು ಹಿಂದೂ ಹುಲಿ ಅಂತೇಳಿ ತಮ್ಮನ್ನು ತಾವೇ ಬೆಂತಟ್ಕೊಂಡು ಸ್ವಯಂ ಘೋಷಿತ ನಾಯಕರಾಗಿ ಸ್ವಯಂ ಘೋಷಿತ ಹಿಂದೂ ಹುಲಿ ಅಂತೇಳಿ ಮತ್ತೊಂದು ಮುಖವಾಡ ಅವ್ರ ಗೋಮುಖ ವ್ಯಾಘ್ರ. ಇವತ್ತು ಅನಗತ್ಯವಾಗಿ ಯಡಿಯೂರಪ್ಪನ ಬಗ್ಗೆ, ವಿಜಯೇಂದ್ರ ಬಗ್ಗೆ, ಈ ನಾಡಿನ ಮಠಾಧೀಶರ ಬಗ್ಗೆ ಮತ್ತು ನಿನ್ನೆ ಸದಾನಂದ ಗೌಡರ ಬಗ್ಗೆ ಭಾಳ ಹಗುರವಾಗಿ ಮಾತಾಡಿದರೆ ನಾವು ಇದನ್ನು ಸಹಿಸೋಕ್ಕಾಗಲ್ಲ. ತಮ್ಮ ನಡವಳಿಕೆಗಳನ್ನ ಬದಲಾವಣೆ ಮಾಡ್ಕೊಳ್ಬೇಕು. ಇಲ್ಲದೇ ಇದ್ದರೆ ನಾವೆಲ್ಲ ಒಟ್ಟಾಗಿ ಸೇರಿ ತೀರ್ಮಾನ ಮಾಡಿ ಇವತ್ತು ನಾಳೆ ಚರ್ಚೆ ಮಾಡಿ ದಾವಣಗೆರೆಯಲ್ಲಿ ಬೃಹತ್ ಸಮಾವೇಶ ಮಾಡಬೇಕಂತ ಆಲೋಚನೆ ಮಾಡ್ತಾ ಇದ್ದೀವಿ.